ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿಯಾದ ಬ್ಯಾಂಗ್ಳೂರಲ್ಲಿದ್ದೇನೆ. ಒಂದು ಪರಿಸ್ಥಿತಿ ನೋಡುವಾಗ ತುಂಬಾ ಬೇಜಾರಾಗ್ತದೆ. ಯಾಕಂತೇಳಿದ್ರೆ ಒಂದು ಸ್ವಚ್ಛತೆಯ ಒಂದು ಅರಿವನ್ನು ಎಲ್ಲರಿಗೆ ಮೂಡಿಸ್ತಾ ಇದ್ದಾರೆ. ಆದರೂ ನಮ್ಮ ರಾಜ್ಯ ರಾಜಧಾನಿಯಲ್ಲಿ ಇದು ಸಂಪೂರ್ಣವಾಗಿ ಆಗಿಲ್ಲ. ಸಂಪೂರ್ಣ ಬಿಡಿ, ಬೆಳಗ್ಗೆ ಪರಿಸ್ಥಿತಿ ನೋಡಿದ್ರೆ, ಬೆಳಗ್ಗೆ ಬೆಳಗ್ಗೆ ನಾವು ರೀಚ್ ಆಗ್ತೇವೆ, ಇಲ್ಲಿಯ ಪರಿಸ್ಥಿತಿ ನೋಡಿದ್ರೆ ನಿಜವಾಗಿ ಒಂದು ಮನಸ್ಸಿಗೆ ತುಂಬಾ ಬೇಜಾರಾಗ್ತದೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅವರೇ, ಪ್ರಪ್ರಥಮವಾಗಿ ಬ್ಯಾಂಗ್ಳೂರನ್ನು ಸ್ವಚ್ಛ ಮಾಡಲಿಕ್ಕೆ ಮತ್ತೆ ಇಲ್ಲಿ ಕೆಲವು ಕಠಿಣ ಕ್ರಮಗಳನ್ನು ತರಬೇಕು. ನೀವು ಕಠಿಣ ಕ್ರಮ ತರದಿದ್ರೆ ಈ ಜನಗಳು ಈ ಪರಿಸರವನ್ನು ಹಾಳು ಮಾಡಿ ಹಾಕ್ತಾರೆ. ಯಾಕಂತ ಹೇಳಿದ್ರೆ, ನಾನು ಹೆಮ್ಮೆಯಿಂದ ಹೇಳ್ತೇನೆ, ನಮ್ಮ ಮಂಗಳೂರು ಬ್ಯಾಂಗ್ಳೂರು ಮೆಜೆಸ್ಟಿಕ್ನಲ್ಲಿ ಇರುವುದಕ್ಕಿಂತ ತುಂಬಾ ಚೆನ್ನಾಗಿದೆ. ಮತ್ತೆ ಅಷ್ಟು ತುಂಬಾ ಜನರು ಸ್ವಲ್ಪ ಸ್ವಚ್ಛತೆಯ ಪಾಠವನ್ನು ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ಆದ್ರೆ ಇಲ್ಲಿ ಇನ್ನೂ ಕೂಡ ಜನರಿಗೆ ಸ್ವಚ್ಛತೆಯ ಅರಿವಿಲ್ಲ. ಯಾಕೆ ಹೇಳಿ? ಭಯ ಇಲ್ಲ. ಈಗ ತೋರಿಸ್ತೇನೆ ಯಾವ ಯಾವ ಕಾರಣ ಅಂತ ಹೇಳಿ ತೋರಿಸ್ತೇನೆ ನೋಡಿ. ಇಲ್ಲಿ ಉಗುಳಬೇಡಿ, ಇನ್ನೂರೈವತ್ತು ರೂಪಾಯಿ ಫೈನ್ ಅಂತ ಹಾಕಿದ್ದಾರೆ. ಎಂತ ಮಾಡಿದ್ರು ಜನಗಳಿಗಿದಿಲ್ಲ. ಅಲ್ಲೇ ಕೆಳಗೆ ನೋಡಿ, ಕೆಳಗೆ ಉಗುಳಿ ಕೊಳಕು ಮಾಡಿ ಸಂಪೂರ್ಣ ಅಸ್ವಚ್ಛ ಮಾಡಿ ಹಾಕಿದ್ದಾರೆ. ಇಂತಹ ಪರಿಸ್ಥಿತಿ. ಪಾಪ ಇವರು ನೋಡಿ, ನಮಗೋಸ್ಕರ ನಾವು ಹಾಕಿದಂಥ ಕಸವನ್ನು ನಮಗೋಸ್ಕರ ತೆಗಿತಾ ಇದ್ದಾರೆ. ನಾವು ಕ್ಲೀನಾಗಿ ಇಟ್ಟರೆ ಇಂಥ ಪರಿಸ್ಥಿತಿ ಬರುವುದಿಲ್ಲ. ಕಸವನ್ನು ಒಂದು ಡಸ್ಟ್ಬಿನ್ಗೆ ಹಾಕಬೇಕು, ಅಥವಾ ಅಲ್ಲಲ್ಲಿ ಡಸ್ಟ್ಬಿನ್ಗಳನ್ನಿಟ್ಟು ಅದರ ಒಳಗೆ ಹಾಕುವಂಥ ಒಂದು ಅವೇರ್ನೆಸ್ ಮಾಡಬೇಕು. ಇಲ್ಲಿ ಇನ್ನೂ ಸಹ ಫೈನ್ಗಳು ಬೋರ್ಡಲ್ಲಿ ಮಾತ್ರ ಉಳಿದಿದೆ, ಜನರಿಗೆ ಅವೇರ್ನೆಸ್ ಬಂದಿಲ್ಲ. ತುಂಬ ಹಾಳು ಮಾಡಿ ಹಾಕಿದ್ದಾರೆ. ಮತ್ತೆ ವ್ಯತ್ಯಾಸ ಏನಂತ ಹೇಳ, ಇಲ್ಲಿ ಇಷ್ಟು ಕಸಗಳನ್ನು ಹಾಕ್ತಾರಲ್ಲ, ಅದೇ ವ್ಯಕ್ತಿಗಳು ನಮ್ಮ ಸಿಂಗಾಪುರ್ ಆ ಕಡೆ ಹೋದ್ರೆ ಅಲ್ಲಿ ಕಸ ಹಾಕ್ಲಿಕ್ಕೆ ಹೆದರ್ತಾರೆ. ಯಾಕಂತ ಹೇಳಿದ್ರೆ ಅಲ್ಲಿನ ಕಾನೂನಿನ ಭಯ ಇದೆ. ಇಲ್ಲಿ ಕಾನೂನಿನ ಭಯ ಇಲ್ಲ. ನೋಡಿ, ಕೆಲವರು ರಾತ್ರಿ ಹೊತ್ತು ಇಲ್ಲೇ ಮಲ್ಕೊಂಡು, ಇಲ್ಲೇ ಕುಡ್ದು, ಇಲ್ಲೇ ಇದು ಮಾಡಿ, ಇಂಥ ಪರಿಸ್ಥಿತಿ ಕೂಡ ಇಲ್ಲಿದೆ. ಪ್ರತಿ ಸೈಡ್ ಸೈಡ್ಗಳಲ್ಲೂ ಉಗುಳ್ಬೇಡಿ ಅಂತ ಹೇಳಿದ ಬೋರ್ಡ್ನ ಕೆಳಗೆ ಉಗಿಲ್ ಉಗುಳ್ತಾರೆ. ಇಡೀ ಕಸಗಳಂತೆಲ್ಲ ತಿನ್ನುದು, ರೋಡಲ್ಲಿ ಬಿಸಾಕುದು, ಹೋಗುದು ಅಷ್ಟೇ. ಅದೊಂದು ಡಸ್ಟ್ಬಿನ್ಗೆ ಹಾಕ್ಬೇಕೆಂಬಂತೊಂದು ಕಾಮನ್ ಸೆನ್ಸ್ ಕೂಡ ನಮ್ಮ ಜನಗಳಲ್ಲಿಲ್ಲ. ಯಾಕಿಲ್ಲ? ಇದನ್ನು ಯಾವ ರೀತಿ ಮಾಡಬೇಕು? ಎಲ್ಲೆಲ್ಲಿ ಅವರು ಬರ್ತಾರೆ, ಬೇರೆ ರಾಜ್ಯದವರು ಕೂಡ ಬರ್ತಾರೆ. ಆದರೆ ನಾವು ಎಷ್ಟು ಸುಂದರವಾಗಿಟ್ಟಿದ್ದೇವೆ ಎಂಬುದರ ಮೇಲೆ ಡಿಪೆಂಡ್ ಆಗಿದೆ. ಸೊ ಇದರ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರ ಸ್ವಲ್ಪ ಗಮನ ಕೊಡಬೇಕು. ಇದಕ್ಕೆ ಕಾನೂನು ರೀತಿಯಾಗಿ ಮತ್ತೆ ಸಂಪೂರ್ಣ ಸ್ವಚ್ಛ ಕ್ಲೀನ್ ಸಿಟಿ ಆಗ್ಲಿಕ್ಕೆ ಏನು ಮಾಡಬೇಕು ಅದನ್ನು ಗಮನ ಕೊಡಬೇಕು. ಇದು ನಮ್ಮ ರಾಜಕಾರಣಿಗಳ ಮುಖವನ್ನು ತೋರಿಸ್ತದೆ. ಕರ್ನಾಟಕ ರಾಜ್ಯದ ರಾಜಧಾನಿ ಇಷ್ಟು ಕೊಳಕಿದೆ ಅಂತ ಹೇಳಿದ್ರೆ ಇದು ನಮ್ಮ ಮುಖ್ಯಮಂತ್ರಿಗಳ ಒಂದು ಇದನ್ನು ತೋರಿಸ್ತದೆ. ಮುಖ್ಯಮಂತ್ರಿಗಳೇ, ದಯವಿಟ್ಟು ಸ್ವಲ್ಪ ಗಮನ ಕೊಡಿ. ಯಾಕಂತ ಹೇಳಿದ್ರೆ ಕಸ ಆಗ್ತದ, ಆದ್ರೆ ಇಲ್ಲಿ ಪ್ರಜ್ಞೆ ಇಲ್ಲ. ಕಸ ಮರದ ಎಲೆ ಬೀಳುವುದು, ಅದು ಕ್ಲೀನ್ ಮಾಡಲಿಕ್ಕೆ ಬಿ ಎಂ ಇವರು ನಮ್ಮ ಮಹಾನಗರ ಪಾಲಿಕೆ ಅವರಿದ್ದಾರೆ, ಓಕೆ, ಅದು ಓಕೆ, ಮರದ ಎಲೆ ಬೀಳ್ತದೆ. ಅದು ಜನಗಳು ಇದ್ದ ಕಸವನ್ನೆಲ್ಲ ರೋಡಿಗೆ ಹಾಕುದು, ರೋಡ್ ಸೈಡೇ ಮೂತ್ರ ಮಾಡುದು, ರೋಡ್ ಸೈಡೇ ಉಗ್ದಾಕುದು. ಮೂತ್ರ ಕೂಡ ಮಾಡ್ತಾ ಇದ್ರು ಕೆಲವು ಸೈಡಲ್ಲಿ, ವಿಡಿಯೋ ತೆಗಿಲಿಲ್ಲ, ಯಾಕಂದ್ರೆ ನಮಗೆ ನಾಚಿಕೆ ಆಯ್ತು ಅದನ್ನು ತೆಗಿಲಿಕ್ಕೆ. ನೋಡಿ, ಉಗ್ದು ಉಗಿಬೇಡ ಅಂತ ಹೇಳಿದಲ್ಲೇ ಉಗಿದಿದ್ದಾರೆ. ಇದೆಲ್ಲಿ ರೈಲ್ವೆ ಸ್ಟೇಷನ್ ಹತ್ರವೇ, railway station, K S R T C bus stop, ಎಲ್ಲರೂ ಬಂದ್ರೆ ಬರುದು ಅಲ್ಲಿಗೆ. ಆ ಬರುವಂತಹ ಜಾಗವೇ ಇಷ್ಟು ಕೊಳಕಿದ್ರೆ ನಾವು ಯಾವ ರೀತಿ ನೋಡಿ, ಇಲ್ಲಿ ಕುಡ್ದು ಬಾಟ್ಲಿ ಸಮೇತ ರೋಡ್ ಸೈಡೇ ಕುಡಿತಾರೆ ನೋಡಿ, ಒಂದು ಬಾಟ್ಲಿ ಕೂಡ ಕಾಣ್ಬೋದು ಇಲ್ಲಿ, ಅದರ ಅಡಿಗೆ ಹಾಕಿದ್ದಾರೆ. ಇದು ನಮ್ಮದು ನೋಡಿ ಮೆಟ್ರೋ ರೈಲ್ವೆ ಸ್ಟೇಷನ್ ಉಂಟು. ಮೆಟ್ರೋ ರೈಲ್ವೆ ಸ್ಟೇಷನ್ ಹತ್ರ ಸಹ ನೋಡಿ, ಇಲ್ಲಿ ಒಂದು ಮತ್ತೊಂದು ಗಮನ ಹರಿಸಬೇಕು, ನೀರು ನಿಲ್ಬಾರ್ದು, ಸೊಳ್ಳೆ ಉತ್ಪತ್ತಿ ಆಗ್ತದೆ ಅಂತೆಲ್ಲ ಹೇಳ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಜಾಗದಲ್ಲಿ ಬಸ್ ನಿಲ್ಲುವ ಜಾಗದಲ್ಲಿ ಒಮ್ಮೆ ಸ್ವಲ್ಪ ನೋಡ್ಬೇಕಾಗ್ತದೆ ನಾವು. ನೀರು ನಿಂತ್ರೆ ಸೊಳ್ಳೆ ಆಗ್ತದೆ. ಅದು ಯಾರಿಗೆ? ಸಾಮಾನ್ಯ ಜನರಿಗೆ ಮಾತ್ರವಾ? ಇಲ್ಲಿ ನೋಡಿ, ಇಲ್ಲಿ ನೀರು ನಿಂತಿದೆ, ಬಸ್ ನಿಲ್ಲುವಲ್ಲಿ ನೀರು ನಿಂತಿದೆ. ಅದು ಇವತ್ತಿದಲ್ಲ, ಯಾವಾಗ ಯಾವಾಗದ ನೀರು, ಯಾವಾಗ ಯಾವಾಗದ ನೀರು ಅಲ್ಲೇ ನಿಂತಿದೆ. ಆ ಕೊಳಕು ನೋಡಿ ಪ್ರಯೋಜನ ಇಲ್ಲ, ಆ ನೀರಲ್ಲಿರುವಂತಹ ಕಶ್ಮಲಗಳನ್ನು ನೋಡಿ ಪ್ರಯೋಜನ ಇಲ್ಲ. ಅಲ್ಲಿ ನೋಡಿ ಅಷ್ಟು ಕೊಳಕಾಗಿದೆ. ಮತ್ತೆ ನೋಡಿ, ಇಲ್ಲೇ ಮೂತ್ರ ಹೇಳಿದ್ನಲ್ಲ, ಇಲ್ಲೊಂದು ಇದಾಕಿದ್ದಾರೆ, ಇದರ ಎಂಡಲ್ಲಿ ಹೋಗಿ ಎಲ್ಲರೂ ಅಲ್ಲೇ ಮೂತ್ರ ಮಾಡುದು. ನೋಡಿ ನೀರು ನಿಂತಿದೆ ನೋಡಿ. ಇದಕ್ಕೆಲ್ಲ ಎಂತ ಒಂದು ನೀರು ಹರಿದು ಹೋಗುವಾಗೆ ವ್ಯವಸ್ಥೆ ಮಾಡುದು, ನಿಂತು ಪಾಚಿ ಬಂದು ಅದರ ಒಳಗಡೆ ಸೊಳ್ಳೆ ಆಗಿ ನಾಳೆ ಏನೆಲ್ಲ ಪ್ರಾಬ್ಲಮ್ಸ್ಗಳಾಗ್ಬೋದು. ಸ್ವಲ್ಪ ಬ್ಯಾಂಗ್ಳೂರನ್ನು ಸ್ವಲ್ಪ ಸ್ವಚ್ಛತೆ ಮಾಡುವ ಕಡೆಗೆ ಗಮನ ಕೊಡ್ರಿ. ಫಸ್ಟ್ ಬಂದು ನೋಡುದೇ ಬ್ಯಾಂಗ್ಳೂರು ಸಿಟಿಯಲ್ಲಿ ಇದನ್ನೇ. ನಮ್ಮ ಒಂದು ಕರ್ಮ ಇದು.